ನಾನು ಸೌಮ್ಯ ಸತೀಶ್. ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಯಥೇಚ್ಛವಾಗಿ ಶುಭಾಶಯಗಳನ್ನು ಕೋರುತ್ತಿರುವ ಸಂದರ್ಭದಲ್ಲಿ ಪ್ರತಿದಿನ ಬಡವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅವರು ಮಾಡುತ್ತಿರುವ ಸೇವೆಯನ್ನು ಮುಂದುವರೆಸುತ್ತಾ ನಾಗರಾಜ್ರವರ ಹುಟ್ಟುಹಬ್ಬದ ದಿನವೂ ಸಹ ತನ್ನ ಹುಟ್ಟುಹಬ್ಬದ ಸರಳವಾಗಿ ಕಾಂತರಾಜ ಸರ್ಕಲ್ ಬಳಿ ಇರುವ ಬುದ್ಧಿಮಾಂದ್ಯ ವಸತಿ ಶಾಲೆಗೆ ಆಗಮಿಸಿ ಅಲ್ಲಿನ ಮಕ್ಕಳ ಜೊತೆ ಕೇಕ್ ಕಟ್ ಮಾಡಿದರು. ಅಷ್ಟೇ ಅಲ್ಲ, ಅಲ್ಲಿನ ವಿಶೇಷತೆ ಅಲ್ಲಿರುವ ಎಲ್ಲ ಮಕ್ಕಳಿಗೂ ಪ್ರತಿದಿನ ಊಟದ ವ್ಯವಸ್ಥೆ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ ರವರೇ ವ್ಯವಸ್ಥೆ ಮಾಡಿದ್ದಾರೆ. ಇದು ನಿಜವಾದ ಸೇವೆ ಎಂದು ಭಾವಿಸುತ್ತಿದ್ದಾರೆ. ಮಕ್ಕಳಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೆ ನಾನಿದ್ದೇನೆ ಎಂದು ಧೈರ್ಯ ಕೂಡ ತುಂಬಿದ್ದಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿಂದ ತೆರಳಿ ದೇವರಾಯ ಸಮುದ್ರದ ಸರ್ಕಾರಿ ಪ್ರೌಢಶಾಲೆ ಮಕ್ಕಳಿಗೆ, ಕ್ರೀಡಾಪಟುಗಳಿಗೆ ಸಮವಸ್ತ್ರಗಳನ್ನು ಕೂಡ ನೀಡಿದರು. ಇವರು ಈ ಒಂದು ಶಾಲೆ ಅಲ್ಲ, ತಾಲೂಕಿನ ಪ್ರತಿ ಶಾಲೆಗೂ ಕ್ರೀಡಾ ಸಮವಸ್ತ್ರಗಳನ್ನು ನೀಡಿರುತ್ತಾರೆ. ಇಲ್ಲಿನ ಮುಖ್ಯೋಪಾಧ್ಯಾಯರು ಮಾತನಾಡಿ, ಇಂಥ ಗುಣ ಎಲ್ಲರಿಗೂ ಬರಲ್ಲ, ಇವರಿಗೆ ಬಂದಿರೋದು ನಿಜವಾದ ಸಂತೋಷ ಕವಿತೆ ಎಂದು ಇವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಾಲೂಕಿನ ಎಲ್ಲರ ಆಶೀರ್ವಾದ ಇವರ ಮೇಲೆ ಇರಲಿ ಎಂದು ತಿಳಿಸಿದರು. ಇಷ್ಟೇ ಅಲ್ಲ, ಇವರ ಜನ್ಮದಿನದ ಸಂದರ್ಭ ತಾಲೂಕಿಗೆ ಮಕ್ಕಳಿಗೆ ಇನ್ನ ಒಂದು ಶುಭ ಸಂದರ್ಭ ಎಂದು ಹೇಳಬಹುದು. ಹೌದು, ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ ರವರು ಧ್ರುವ ಸ್ಪೋರ್ಟ್ಸ್ ಕ್ಲಬ್ ಕೂಡ ಉದ್ಘಾಟನೆ ಮಾಡಿದರು. ಇದು ಮುಳಬಾಗಿಲು ತಾಲ್ಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಪೋರ್ಟ್ಸ್ ಕ್ಲಬ್ ಉದ್ಘಾಟನೆ ಆಗಿರುವುದು ಎಂದು ಇಲ್ಲಿಗೆ ಆಗಮಿಸಿರುವ ಗಣ್ಯರು ತಿಳಿಸಿದರು. ಧ್ರುವ ಸ್ಪೋರ್ಟ್ಸ್ ಕ್ಲಬ್ ಉದ್ಘಾಟನೆಗೆ ಆಗಮಿಸಿದ ವಿಶೇಷ ಅತಿಥಿಗಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಂಸಿ ನೀಲಕಂಠೇಗೌಡ ವಿಶೇಷವಾಗಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಅಲ್ಲಿ ಸನ್ಮಾನವೂ ಸಹ ಮಾಡಿದರು.
ಈಗ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಭಾಗ್ಯ, ಆಮೇಲೆ ಈ ಒಂದು ಸ್ಪೋರ್ಟ್ಸು, ಕಲೆ ಇಂಥವರಿಗೆಲ್ಲ ಪ್ರೋತ್ಸಾಹ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ, ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು ಮಾತನಾಡಿ, ಇಂಥ ಸೇವೆಯಲ್ಲಿ ತೊಡಗಿರುವುದು ನಿಜವಾಗಿಯೂ ಶ್ಲಾಘನೀಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ ರವರ ಜೊತೆಗೆ ಇನ್ನೊಬ್ಬರು ವಿಶೇಷವಾಗಿ ಎನ್ಎಸ್ಯು ಅಧ್ಯಕ್ಷರು ಹಾಗೂ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಮುಖ್ಯ ಸದಸ್ಯರು ಕೂತಂಡಹಳ್ಳಿ ಹರೀಶ್ ರವರು ಹೆಚ್ಚಿನ ಶ್ರಮ ವಹಿಸಿಕೊಂಡಿದ್ದರು ಹಾಗೂ ಎಲ್ಲ ಅವರ ತಂಡ ಭಾಗವಹಿಸಿದ್ದರು.
ಎಲ್ಲ ಗಣ್ಯರಿಗೂ ಸುಸ್ವಾಗತ ಕೋರ್ತಾ, ಅದೇ ರೀತಿ ಈ ದಿನ ಏನು Dhruva youth sports club opening ಇರೋದ್ರಿಂದ ಏನು ಇದ್ರಿನ ಕನಸು ಅಂದರೆ ತುಂಬ ಇದೆ. ಇದ್ರಿನ ಕನಸು ನಮ್ಮ ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಓಪನ್ ಮಾಡ್ತಾ ಇರುವಂಥ ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್. ನಮ್ಮ ಜಿಲ್ಲೆಯಲ್ಲೇ ಎಲ್ಲೂ ಸ್ಪೋರ್ಟ್ಸ್ ಕ್ಲಬ್ಸ್ ಇಲ್ಲ. ಆದ್ರಿಂದ ನಾವು ಈ ತಾಲೂಕಿನ ಮುಳಬಾಗಿಲಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿನ ಮಕ್ಕಳಿಗೆ ಅಂತಾರಾಷ್ಟ್ರೀಯ, ಇಂಟರ್ನ್ಯಾಷನಲ್, ಅದೇ ರೀತಿ ಬೇರೆ ನಮ್ಮ ಕ್ರಿಕೆಟಿನಲ್ಲಿ ಮಾತ್ರ ಇಲ್ಲಿ ಕ್ರಿಕೆಟ್ ಹಾಗೂ ಕಬಡ್ಡಿ ಏನು ಅಂಡರ್ 19ಗೆ ಸೆಲೆಕ್ಟ್ ಮಾಡ್ಬೇಕಂತೇಳಿ ನಮ್ಮಲ್ಲಿ ಇರುವ ಕನಸು. ಅದೇ ರೀತಿ ಎಲ್ಲರೂ ಪ್ರೋತ್ಸಾಹ ನೀಡ್ತಾರೆ ಅಂತೇಳಿ ಈ ತಾಲೂಕಿನಲ್ಲಿ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಮಾತಾಡಿದ್ದಾರೆ ಇಲ್ಲಿ ಏನು ಈ ಸ್ಪೋರ್ಟ್ಸ್ ಬಗ್ಗೆ ಯಾವ ಥರ ಏನು ಅಂತೇಳಿ. ಇನ್ನೆಲ್ಲ ಮಾತಾಡಿರುವಾಗ ನಾವೇನು ಇದೇನು ಹೇಳಂಗಿಲ್ಲ. ಏನಂದ್ರೆ ನಮ್ಮ ಮಕ್ಕಳು ತಾಲೂಕಿನಲ್ಲಿ ತುಂಬ ಬಡವ್ರ ಮಕ್ಕಳಿದ್ದಾರೆ. ಕೆಲವು ಮಕ್ಕಳು ಅವ್ರಿಗೆ ಸ್ಪೋರ್ಟ್ಸ್ಗೆ ಅನುಕೂಲ ಇಲ್ಲ, ಅದೇ ರೀತಿ ಗ್ರೌಂಡ್ ಅನುಕೂಲ ಇಲ್ಲ ಅಂತೇಳಿ ತುಂಬ ಮಕ್ಕಳು ಅಭ್ಯಾಸ ಮಾಡದೆ ಮನೆಗಳಲ್ಲೇ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ನಾವು ಈಗ ಮುಂದೆ ತರ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ಹಾಗೂ ಎಲ್ಲ ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನಾಯಕರು ಇದಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ಎಲ್ಲರಲ್ಲಿ ಹೃತ್ಪೂರ್ವಕ ಒಂದು ಏನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಹುಟ್ಟಿದ ಹಬ್ಬದ ದಿನ ಆಚರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಂಸ್ಥೆ ಮಕ್ಕಳನ್ನು ನೋಡಿ, ನಮ್ಮ ಬುದ್ಧಿಮಾಂದ್ಯ ಮಕ್ಕಳು, ಬುದ್ಧಿ ಕಡಿಮೆ ಇರುವಂಥ ಮಕ್ಕಳನ್ನು, ಬುದ್ಧಿ ವಿಕಲಚೇತನ ಮಕ್ಕಳನ್ನು ನೋಡಿ ಅವರು ಬಂದು ದವಸ ಧಾನ್ಯಗಳು ಒಂದು ತಿಂಗಳಿಗೆ ನಾವು ಏನು ದವಸ ಧಾನ್ಯಗಳು ಬೇಕೋ ಆ ದವಸ ಧಾನ್ಯಗಳನ್ನು ನಮ್ಮ ಮಕ್ಕಳು ಊಟ ಪ್ರತಿನಿತ್ಯ ಅವ್ರ ಹೆಸರು ಹೇಳಿ ಊಟ ಮಾಡೋದಕ್ಕೆ ನಮಗೆ ದಾನವನ್ನು ಕೊಡ್ತಾ ಇದ್ದಾರೆ. ಅದೇ ಅಲ್ಲದೆ ಅವರು ಲಾಸ್ಟ್ ಜನವರಿ ತಿಂಗಳಲ್ಲಿ ಬಂದು ನಿಮ್ಮ ಶಾಲೆಗೆ ಪ್ರತಿ ತಿಂಗಳು ನಾವು ದವಸ ಧಾನ್ಯಗಳು ಏನು ಬೇಕು ನಿಮಗೆ ಸಹಾಯ ಮಾಡ್ತೀವಿ ಅಂತ ಅವರಷ್ಟು ಅವರೇ ಬಂದು, ನಾವೇನು ಹೋಗಿ ಅವ್ರು ಕೇಳಿಲ್ಲ ಏನಿಲ್ಲ, ಅವರು ತುಂಬ ಹೃದಯ ಇಟ್ಕೊಂಡು ಇಂಥ ಮಕ್ಕಳಿಗೆ ಬೇಕಾದ ನಮ್ಮ ತಾಲೂಕಲ್ಲಿರುವಂಥ ಈ ಅನಾಥ ಮಕ್ಕಳಾಗಲಿ, ಬುದ್ಧಿ ಕಡಿಮೆ ಇರುವಂಥ ಬುದ್ಧಿಮಾಂದ್ಯ ಮಕ್ಕಳಾಗಲಿ, ಅವರಿಗೆ ಮತ್ತು ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಪಣ ತೊಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನು ಹಂಗೆ ಉಳಿಸಿದರೆ ಮಕ್ಕಳಿಗಾಗಲಿ ಬಡವರಿಗಾಗಲಿ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ದಾನಕರ್ಣ ಅಂತ ಒಂದು ಮನಸ್ಸು, ದಾನಕರ್ಣ ಅಂತ ನಾವು ಯಾರನ್ನ ಹೇಳ್ತೀವೋ ಅಂಥ ಮನಸ್ಸನ್ನು ಅವ್ರು ಇಟ್ಕೊಂಡು ನಾವು ಕೇಳೋದೇ ಇಲ್ಲ. ಇವಾಗಲೂ ಕೂಡ ನಾವು ಕೇಳಿಲ್ಲ. ಅವರಷ್ಟಿಗೆ ಅವರೇ ಫೋನ್ ಮಾಡಿ, ಸರ್ ನಾವು ಬರ್ತಾ ಇದ್ವಿ, ಮಕ್ಕಳಿಗೆ ನಾವು ದವಸ ಧಾನ್ಯಗಳನ್ನು ದಾನ ಮಾಡ್ತಾ ಇದ್ದೀವಿ, ಬರ್ತಡೇ ಅಂತ ನಮ್ಗೆ ಗೊತ್ತಿಲ್ಲ, ಮತ್ತು ನಿನ್ನೆ ಹೇಳಿದ್ರು ಅವರು ಬರ್ತಡೇ ಅಂತ. ಅದಕ್ಕಾಗಿ ಅವ್ರು ಬರ್ತಡೇ ದಿವಸ ಕೊಟ್ಟಂಗೂ ಆಗುತ್ತೆ, ಮತ್ತು ಪ್ರತಿ ತಿಂಗಳು ಈ ಒಂದು ದಾನವನ್ನು ಕಂಟಿನ್ಯೂ ಮಾಡ್ದಂಗೆ ಆಗುತ್ತೆ ಅಂತ ನಮ್ಮ ಶಾಲಾ ಮಕ್ಕಳ ಜೊತೆಯಲ್ಲಿ ಬರ್ತ್ಡೇ ಮಾಡಬೇಕು ಅಂತ ಇವತ್ತು ಬಂದಿದ್ದಾರೆ. ಅವರಿಗೆ, ಅವ್ರ ಫ್ಯಾಮ್ಲಿಗೆ ಮತ್ತು ಅವ್ರ ಫ್ರೆಂಡ್ಸು ಏನಿದ್ದಾರೆ, ಅವರು ಒಂದು ಟೀಮ್ ಏನಿದ್ದಾರೆ, ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಅವರು ಚಿರಕಾಲವಾಗಿ ಈ ಒಂದು ಗುಣ ಕೊಟ್ಟು ಅವ್ರಿಗೆ ಆ ಶಕ್ತಿ ಸಾಮರ್ಥ್ಯವನ್ನು ಕೂಡ ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್, ತುಂಬ ಧನ್ಯವಾದಗಳು ಸರ್. ನಮ್ಮ ಸಂಸ್ಥೆಯನ್ನು ಜ್ಞಾಪಕ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ.
ಮೊದಲನೇದಾಗಿ ನನ್ನ ಪ್ರೀತಿಯ ಅಣ್ಣ, ಧ್ರುವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಡೆಲ್ಲಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳು, ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರು, ವಿದ್ಯಾರ್ಥಿಗಳ ಆಶಾಕಿರಣ ನಮ್ಮ ನಾಗರಾಜಣ್ಣವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಇವತ್ತು ಈ ಒಂದು ಬುದ್ಧಿಮಾಂದ ಶಾಲೆ ಮಕ್ಕಳಿಗೆ ಲಾಸ್ಟ್ ಜನವರಿಯಲ್ಲಿ ಫಸ್ಟ್ ಬಂದು ಇಲ್ಲಿ ತಿಂಗಳು ತಿಂಗಳ ನಾವೇ ಕೊಡ್ತೀವಿ ರೇಷನ್ ಅಂತ ಹೇಳ್ಬಿಟ್ಟು ಹೋದಾಗ, ಆವತ್ತು ಕೊಟ್ಬಿಟ್ಟು ಮತ್ತೆ 2 ತಿಂಗಳು ಎಲೆಕ್ಷನ್ ಬಂತು, ಬರಕ್ಕಾಗಿಲ್ಲ, ಕೋಡ್ ಆಫ್ ಕಂಡಕ್ಟ್ ಕೊಡಕ್ಕಾಗಿಲ್ಲ. ಅದೇ ರೀತಿ ಇವಾಗ ಮುಂದುವರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಸರ್ ಒಂದು ನಮ್ಮ ಅಣ್ಣನಿಗೆ ಇದ್ ಮಾಡ್ದ ಸರ್, ನಾವು ಖಂಡಿತ ಹೇಳಕ್ಕೆ ನಾವು ಒಂದು ಅಣ್ಣನೇ ಹುಡುಕ್ತಾ ಇದ್ದ ಜಾಗ ಅದು, ನಾವು ಹೇಳ್ತೀವಿ ಬಂದು ಪರ್ಸನಲ್ ಆಗಿ ಮಾತಾಡಿ. ಅದೇ ರೀತಿ ಇಂಥ ಮಕ್ಕಳಿಗೆ ನಮ್ಮ ತಾಲೂಕಲ್ಲೆಲ್ಲ ಕೋಲಾರ ಜಿಲ್ಲೆಯಾದ್ಯಂತಹ ನಮ್ಮ ಏನ್ ಟ್ರಸ್ಟ್ ಇದೆ, ಧ್ರುವ ಚಾರಿಟಬಲ್ ಟ್ರಸ್ಟ್, ನಮ್ಮ ಅಧ್ಯಕ್ಷರು ಒಳ್ಳೆ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ನಮ್ಮ ಮೀಡಿಯಾ ಮುಖಾಂತರ ಇಡೀ ಜಿಲ್ಲೆ ಎಲ್ಲ, ರಾಜ್ಯ ಎಲ್ಲ ಗೊತ್ತಾಗ್ತಾ ಇದೆ. ನಾಗರಾಜಣ್ಣವರು ಸೇವೆ ಉತ್ತಮ ಶ್ಲಾಘನೀಯ. ಯಾಕಂದ್ರೆ ಬೆಳಗ್ಗೆಯಿಂದ ಸುಮಾರು ಸಾವಿರಾರು ಜನ ಅಣ್ಣನಿಗೆ ವಾಟ್ಸ್ಆಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ವಿಶ್ ಮಾಡ್ತಾ ಇದ್ದಾರೆ. ಈ ತರ ನಾಯಕ, ಈ ತರ ಮನುಷ್ಯ ಸಿಗೋದ್ ಕಷ್ಟ ಈ ಒಂದು ಸಮಾಜದಲ್ಲಿ. ಇವರು ಆ ಭಗವಂತ ಇನ್ನೂ ಇವ್ರಿಗೆ ಉತ್ತಮ ಆಯುರು ಆರೋಗ್ಯ ಕೊಟ್ಟು ಇನ್ನೂ ಉತ್ತಮವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಬೆಳೀಲಿ ಎಂದು ಆಶಿಸುತ್ತಾ, ಅದೇ ರೀತಿ ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಸದಸ್ಯರಿಗೂ ಎಲ್ರಿಗೂ ಮತ್ತೊಮ್ಮೆ ಶುಭ ಹಾರೈಸುತ್ತಾ, ನಮ್ಮ ಅಣ್ಣನಿಗೆ ಮತ್ತೊಮ್ಮೆ ಹುಟ್ಟುಹಬ್ಬನ ಹೇಳುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಈ ದಿನ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಬುದ್ಧಿಮಾನ್ಯ ಶಾಲೆಗೆ ಸಾರಾಗಿರುವಂಥವರು ಈ ಶಾಲೆ ಜಾಗವನ್ನು ಈಗ ಖಾಲಿ ಮಾಡುವ ಸಂದರ್ಭ ಬಂದಿದೆ. ಅದೇ ರೀತಿ ಅವರು ನಮ್ಮಲ್ಲಿ ಒಂದು ಕೋರಿಕೆ ಇಟ್ಟಿದ್ದಾರೆ. ಆ ಕೋರಿಕೆಯಲ್ಲಿ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಮಾಡೋಕ್ಕೆ ಖಂಡಿತ ಸಿದ್ಧವಾಗಿದ್ದೇವೆ. ಅದೇ ರೀತಿ ಯಾರಾದರೂ ದಾನಿಗಳಿದ್ರೆ ಈ ಮಕ್ಕಳಿಗೆ, ಬುದ್ಧಿಮಾನ್ಯ ಮಕ್ಕಳಿಗೆ ಕೈಲಾದಷ್ಟು ಆ ಲ್ಯಾಂಡ್ ತಗೊಳಕ್ಕೆ ಏನಿದೆಯೋ, ಆ ಬಿಲ್ಡಿಂಗ್ ಕಟ್ಕೊಳಕ್ಕೆ ಏನಿದೆಯೋ, ಅದಕ್ಕೆ ಕೈಲಾದಷ್ಟು, ಅದು 100 ಆಗ್ಬೋದು, 1000 ಆಗ್ಬೋದು, 10,000 ಆಗ್ಬೋದು, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಆ ಮಕ್ಕಳು ಇನ್ನ ಒಳ್ಳೆ, ಇನ್ನ ತುಂಬಾ ಜನ ಇದ್ದಾರೆ ಈ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ. ಈ ತರ ಮಕ್ಕಳನ್ನ ಅವ್ರು ತುಂಬಾ ಕೇರಿಂದ ಮಾಡ್ತಾ ಇದ್ದಾರೆ. ಏನೋ ಒಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿ, ಅವ್ರಿಗೆ ಏನಾಗುತ್ತೋ ನನ್ನ ಕೈಲಿ ಸಹಾಯ ಮಾಡ್ತೀನಿ. ಅದೇ ರೀತಿ ಸಹಾಯ ಮಾಡಿ ಅಂತ ಕೇಳ್ಕೊಂತ ಈ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.